ನೀವು ಕೇಳಿದ್ದು ನಾವು ಹೇಳಿದ್ದು. ಶುರು ಮಾಡೋಣ ಪ್ರಶ್ನೋತ್ತರ. ಈಗ ನೀವು ಬರೆದಂಥ ಪತ್ರವನ್ನು ಓದುವಂಥ ಸಮಯ. ನಾನು ಆ ಪತ್ರವನ್ನು ಓದಿದಾಗ ನಿಮ್ಮ ಸಮಸ್ಯೆ ಏನು ಅಂತ ಅಮ್ಮನಿಗೆ ಹೇಳ್ತೀನಿ. ಅಮ್ಮ ಅದಕ್ಕೆ ಪರಿಹಾರವನ್ನು ತಿಳಿಸ್ತಾರೆ. ಅಮ್ಮ ನಮಸ್ಕಾರ. ಅಮ್ಮ, ಅಭಿಮಾನಿಯ ಪತ್ರ ಓದ್ತೀನಿ. ನಮಸ್ಕಾರ ಗೌರಿ ಅಮ್ಮ ಹಾಗೂ ನಮಸ್ಕಾರ ಚಂದ್ರು ಸರ್. ನಿಮ್ಮ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ. ನಾನು ಕೇಳೋದಿಷ್ಟೇ, ಇದನ್ನು ಹೀಗೆ ಮುಂದುವರಿಸ್ತಾರೆ ಮುಂದೆ ಕೂಡ. ಹಾಗೆಯೇ ಇದರಿಂದ ಜನಕ್ಕೆ ಇನ್ನಷ್ಟು ಹೆಚ್ಚಿನ ಉಪಯೋಗ ಆಗಲಿ ಅನ್ನೋದು ನನ್ನ ಆಸೆ. ದಯವಿಟ್ಟು ಸ್ಟ್ರೆಚ್ ಮಾರ್ಕ್ಸನ್ನು ತೆಗೆಯೋದಕ್ಕೆ ಯಾವುದಾದ್ರೂ ಹೋಮ್ ರೆಮಿಡಿ ಇದ್ದರೆ ತಿಳಿಸಿ. ನೀವು ಹೋಮ್ ಸ್ಟ್ರೆಚ್ ಮಾರ್ಕ್ಸ್ ತೆಗೆಯೋದಕ್ಕೆ ಹೋಮ್ ರೆಮಿಡಿ ಯಾವುದು ಹೇಳೇ ಇಲ್ಲ ಇದುವರೆ ತನಕ. ಭಾಳ ಜನ ಇದಕ್ಕೋಸ್ಕರ ಕಾಯ್ತಾ ಇದ್ದಾರೆ. ದಯವಿಟ್ಟು ಇದಕ್ಕೊಂದು ಸ್ಟ್ರೆಚ್ ಮಾರ್ಕ್ಸ್ಗೆ ಒಂದು ರೆಮಿಡಿಯನ್ನು ತಿಳಿಸಿ, ಮತ್ತು ಸಾಧ್ಯವಾದರೆ ಅದನ್ನು ಹೇಗೆ ಮಾಡುವುದು ಅಂತ ಡೀಟೇಲಾಗಿ ನಿಮ್ಮ ಶೋನಲ್ಲೇ ಮಾಡಿಸಿ ಮಾಡಿ ತೋರಿಸಿ. Thanks ಅಂತ ಬರೆದಿದ್ದಾರೆ.
ಗರ್ಭಿಣಿ ಇರುವಾಗಿಂದನೇ ಮನೇಲಿ ಒಂದು ಬಟ್ಲಿಗೆ ಸ್ವಲ್ಪ ಹರಳೆಣ್ಣೆ, ಒಳ್ಳೆಯ ಹರಳೆಣ್ಣೆಯನ್ನು ಹಾಕ್ಕೊಳ್ಳಿ. ಅದಕ್ಕೆ ಶುದ್ಧವಾಗಿರ್ತಕ್ಕಂಥ ಮನೆಯಲ್ಲೇ ಮಾಡ್ಕೊಂಡಿರುವಂಥ ಅರಿಶಿಣದ ಪುಡಿಯನ್ನು ಮಿಶ್ರ ಮಾಡಿ ಇಟ್ಕೊಳ್ಳಿ. ಪ್ರತಿ ದಿವಸ ಪ್ರತಿ ದಿವಸ ಸ್ನಾನ ಮಾಡುವಾಗ ಅದನ್ನು ಹೊಟ್ಟೆಯ ಭಾಗಕ್ಕೆ ಮತ್ತು ಸೊಂಟದ ಭಾಗಕ್ಕೆ ಎಲ್ಲನೂ ಕೂಡ ಚೆನ್ನಾಗಿ ಹಚ್ಕೋಬೇಕು. ಹಚ್ಕೊಂಡು ಒಂದು ಎರಡು ನಿಮಿಷ ಅದನ್ನು ತೊಳ್ಕೊಳ್ಳಿ. ತದನಂತರದಲ್ಲಿ ಬಾಣಂತನದ ಸಮಯದಲ್ಲಿ ಇದೇ ಒಂದು ಚಿಕಿತ್ಸೆಯನ್ನು ನೀವು ಮುಂದುವರಿಸ್ಬೇಕು. ಪ್ರತಿದಿನ ಮಾಡ್ಕೋತಾ ಬನ್ನಿ. ಅಷ್ಟೇ ಅಲ್ಲ, ಇದನ್ನು ಬೇರೆ ರೀತಿ ಕೈಕಾಲುಗಳಿಗೆಲ್ಲ ಹಚ್ಕೊಳ್ಳೋದ್ರಿಂದ ಎಲ್ಲ ರೋಮಗಳು ಮೂರು ತಿಂಗಳು ಬಾಣಂತನ ಮುಗಿಯೋದ್ರೊಳಗೆ ಉದುರೋಗತ್ತೆ. ಇದನ್ನೆಲ್ಲ ಬಿಡಿಸಿ ಬಿಡಿಸಿ ವಿವರವಾಗಿ ಹೇಳಿದ್ದೀನಿ ನಾನು. ದಯಮಾಡಿ ಎಲ್ಲರೂ ಇದನ್ನು ಗಮನಿಸ್ಕೊಳ್ಳಿ. ಇದು ನಿಮಗೆ ಖರ್ಚು ಇಲ್ಲ. ಆ ಸಮಯದಲ್ಲಿ ಪುರ್ಸೊತ್ತಾಗಿರ್ತೀರ, ಬೇರೆ ಸಮಯದಲ್ಲಿ ನಿಮಗೆ ಮಾಡ್ಕೊಳ್ಳೋಕ್ಕೆ ಪುರ್ಸೊತ್ತು ಸಿಕ್ಕಲ್ಲ. ಇದನ್ನು ಮಾಡ್ಕೊಳ್ಳೋದ್ರಿಂದ ಮುಂದಿನ ದಿನಗಳಲ್ಲಿ ಈ ಎರಡೂ ಸಮಸ್ಯೆ ಬಗೆಹರಿದೋಗುತ್ತೆ. ಆಮೇಲೆ ಜೀವನ ಪರ್ಯಂತ ಪರದಾಡೋದಾಗತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಹಿರಿಯರಿದ್ದರೆ ಇವೆಲ್ಲ ಹೇಳಿ ಮಾಡಿಸಿರ್ತಾರೆ. ಈಗ ಇತ್ತೀಚೆಗೆ ಇವು ಯಾವುದನ್ನು ಯಾರೂ ಗಮನಿಸ್ಕೊಳ್ಳೋ ಕೆಲಸನೇ ಇಲ್ಲ. ಸಮಸ್ಯೆ ಬಂದಾಗ ಇಂಟರ್ನೆಟ್ ಹುಡುಕ್ತೀವಿ. ಅಜ್ಜಿಯರನ್ನು ಕೇಳಿ ಹೇಳ್ತಾರೆ, ಇಂಟರ್ನೆಟ್ ಹುಡುಕ್ಬೇಡಿ, ಮನೇಲಿ ಒಂದು ಅಜ್ಜಿ ಇದ್ದರೆ ಎಲ್ಲದಕ್ಕೂ ಪರಿಹಾರ ಬಾಯಲ್ಲಿ ನನಗೆ ಒದರ್ತಾ ಇರ್ತಾರೆ, ಮಾಡ್ಕೋಬೇಕಷ್ಟೇನೆ. ಈಗ ಏನೇ ಹೇಳಿ ನೀವು ಇಂಟರ್ನೆಟ್ ಹುಡುಕಿ ಅದರಲ್ಲೇ ಅವ್ರು ಏನೋ ಅನಾಲಿಸಿಸು, ಅವರ ಯಾವುದೋ ಒಂದು ವಿಚಾರದಲ್ಲಿ ಅವ್ರ ವಿವರಣೆ ಕೊಟ್ಟರೆ ನಾವು ಅದನ್ನು ನೋಡಿಕೊಂಡು ಅಯ್ಯೋ ಇದನ್ನು ಉಪಯೋಗಿಸ್ಬಾರ್ದಪ್ಪ ಅಂತ ಈ ಮಟ್ಟಕ್ಕೆ ಬಂದಿದ್ದೀವಿ. ನಮ್ಮ ಸಂಸ್ಕೃತಿಯಲ್ಲಿ ಪ್ರತಿಯೊಂದಕ್ಕೂ ಪರಿಹಾರ ಇದೆ. ಆ ಪರಿಹಾರನ ಆಗಾಗಲೇ ಮಾಡ್ಕೋಬೇಕು, ಯಾವತ್ತೂ ಮಾಡೋದಲ್ಲ. ದಯಮಾಡಿ ಈಗಲೂ ಕೂಡ ಈ ತರಹ ಸಂದರ್ಭ ಇದ್ದರೆ ನಿಮಗೆ ಹರಳೆಣ್ಣೆಗೆ ಸ್ವಲ್ಪ ಅರಿಶಿನವನ್ನು ಹಾಕಿ ಮಿಶ್ರ ಮಾಡಿ ಹಚ್ಚುತ್ತಾ ಬನ್ನಿ, ಅದು ತನ್ನಷ್ಟಕ್ಕೆ ತಾನೇ.